ಅಪ್ಪ, ನಾಳೆಗೂ ಇಲ್ಲಿಗೆ ಊಟಕ್ಕೆ ಬಂದ್ಬಿಡು, ಕೋಳಿ ಸಾರು ಮಾಡ್ತೀನಿ.
ಬರ್ತೀನಿ ಹೋಗವ, ಹೋಗು, ಈಗ ಊಟ ಮಾಡೀನಿ ಹೋಗು. ಪಾಪ ನೀನು ತೋದ್ರೆ ತಗೋಬೇಡ.
ಏ ಅದಕ್ಕಪ್ಪ ಎಂತ ತೊಂದರೆ? ನಾನು ಊಟ ಮಾಡಬೇಕು, ಕುಯ್ತೀನಿ ಕತೆ. ಮಾವ ನೀವು ಎಲ್ಲ ಬಂದ್ಬಿಡಿ, ಬಂದ್ಬಿಡ್ರಪ್ಪ.
ಆಯಿತು ಬಿಡು ಮಗಳೇ, ಬರ್ತೀವಂತೆ ಬರ್ತೀವಿ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿಲ್ಲ. ಅಡುಗೆ ಮಾತ್ರವ ಬಹು ಚೆನ್ನಾಗಿತ್ತು ಕಣವ.
ಓ ಇಷ್ಟ ಆಯ್ತಪ್ಪ.
ಓ ನೀನು ಬರೋಕಿಲ್ಲ ಮಗಳೇ, ಭಾಳ ಚೆನ್ನಾಗಿ ಮಾಡಿದೆ. ಸರಿ ಕಣವ ಆಯಿತು, ನಿಮ್ಮ ಹೂವು ಹುಡುಕ್ತಾ ಇರ್ತಾಳೆ, ಹೋಯ್ತೀನಿ.
ಹ್ಞೂ ಸರಿ ಕಣಪ್ಪ, ನಾನು ಹೊಸಿ ಕುರಿ ಮರಿ ಎಟ್ಕೊ ಬರ್ಬೇಕು, ಹೊಲ್ ತಗೋಯ್ತೀನಿ.
ಸರಿ ಕಣವ ಆಯಿತು ಹೋಗು, ನಾನು ಹೋಯ್ತೀನಿ ಮನೆಗೆ. ಅಯ್ಯೋ ಪಾಪ ಚಿಂದಂತ ಹೆಣ್ಣು. ಓ ಓ ಯಾವಾಗಲೇ ಬಂದೆ ಚಮಿ?
ಆ ನಿನ್ನ ಮಗಳು ಕೊಟ್ಟು ಮಾತಾಡ್ತಿದ್ದಲ್ಲಪ್ಪ, ಆಗ್ಲೇ ಬಂದೆ. ಏನು ಕಷ್ಟಪಟ್ಟು ಉಡ್ಸಿರೋರು ಆಡಕ್ಕಿಲ್ಲ ಹಂಗ ಆಡ್ತಿದ್ದಲ್ಲ, ಮಗಳೇ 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 ಅನ್ಕೊಂಡು. ಅಲ್ಲ, ಒಂದ್ ದಿವಸ ಈ ಥರ ನನ್ನ ಮಗಳನ್ನ ಪ್ರೀತಿಯಿಂದ ಮಾತಾಡ್ಸಿರೋದು ನೋಡ್ನೆ ನಾನು. ಏನು ಸಮಾಚಾರ ನಿಂದು? ಅವಳಿಗೂ ನಿನಗೂ ಏನು ಸಂಬಂಧ? ಏನು ಅಪ್ಪ ಗಿಪ್ಪ ಅಂತಾಳಲ್ಲ, ಏನು ಸಮಾಚಾರ? ನೀನು ಉಡ್ಸಕ್ ಹೋಗಿದೆ ಅವಳನ್ನ?
ಹೋದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ, ಹಂಗೆಲ್ಲ ಮಾತಾಡೋದು ನೀನು.
ಮಾತಾಡ್ತೀನಿ ಕಲ, ಮಾತಾಡ್ತೀನಿ. ಏನ ನಿನ್ನ ಕಳ್ಳೆ ಸಮಾಚಾರ? ಕಳ್ಳೆವರ ಏನ ನಿಂದು ಕಳ್ಳೆವರ? ಕದ್ದು ಮುಚ್ಚು ನೋಡಕ್ ಬರ್ಬೇಕು ಅನ್ನೋದು ಏನಿದ್ದದ್ಲ ಅವಳನ್ನ? ಲ ನಿನಗೆ ಮಾನ ಬರೋದಿಲ್ವಾ? ನನ್ನ ಮಗಳು ತ ಕೂತ್ಕೊಂಡು ಒಂದ್ ದಿವಸ ಮಾತಾಡ್ದ ನೀನು ಬಂದು ಮೂರು ದಿವಸ ಆಗದೆ. ಏನವ ಎಂತವ ಏನುಂಡಿ ಏನು ತಿಂದಿ ಏನು ಸಮಾಚಾರ? ತುಂಬುದು ಬೋಸ್ರಿ, ನಿನ್ ಕಷ್ಟ ಏನು ನಿನ್ ಸುಖ ಏನು ಚೆನ್ನಾಗಿ ನೋಡ್ಕೊಂಡಿದಾರ ಏನು ಎಂತು ಅಂದ್ಬಿಟ್ಟು ಒಂದು ಮಾತು ಕೇಳಲ್ಲ ನೀನು ನನ್ನ ಮಗಳನ್ನ? ಏನು ಕೇಳ್ದನೆಯ ಇವಳನ್ನ ಮಗಳು ಅನ್ನಂಗೆ? ಅಯ್ಯೋ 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 ಅಯ್ಯೋ, ಕಂಡೋರೆ ಯಾವತ್ತು ಕಂಡೋರೇ ನಿನ್ನ ಮಗಳಾಗ್ಬಿಟ್ಟಲ್ಲ, ಮಗಳಾಗ್ಬಿಟ್ಟಲ್ಲ ಯಾವತ್ತು ನನ್ನ ಮಗಳೇ ನಿನ್ನ ಮಗಳು. ಕಂಡೋರು ಬರೀ ಮಾತಲ್ಲಿ ತುಪ್ಪ ಸುರಿದ ತಕ್ಷಣ ನಿನ್ನ ಮಗಳಾಗ್ಬಿಟ್ಟಲ್ಲ. ಹಾಂ, ನಿನ್ನ ಹೇಗೆ ತೆಗಿಸ್ ಬೆಂಕಿ ಕ. ಅಹೋ ನನ್ಗೆ ಗೊತ್ತು, ಊಟ ಮಾಡು ಊಟ ಮಾಡಿದ್ರೆ ಬೇಡ ಬೇಡ ಅಂತ ಬಂದಿದ್ದಾಗ ಇಲ್ಲಿ ತಿನ್ನಕ್ಕೆ ಬಂದಿದ್ದಾಳ್ ತಾವು, ಭಾಳ ಅಣಿಯಾಗಿ ಮಾಡಿರ್ತಾಳೆ ಅಂದ್ಬಿಟ್ಟು ಕುಲ್ಗಟ್ಟು ಬಾಯಿ ಮುನ್ನಾಕ ನೀನ. ನಿನಗೆ ಕೇಡ್ ಬಂದಿರೋದು, ನಿನಗೆ ನಿನಗೆ ಕೇಡ್ ಬಂದಿರೋದು? ಮನಗ್ ಮಾರಿ ಊರ್ ಗುಪ್ಕಾರಿ ಅನ್ನಂಗೆ ಎಲ್ಲ ನನ್ನ ಮಗಳು ಬಸ್ರು ತುಂಬುದ್ ಬಸ್ರಿ ಅನ್ಕೊಂಡು ಅವೆಣ್ಣು ಕುಟ್ ಕಷ್ಟ ಸುಖ ಮಾತಾಡ್ಕೊಂಡು ಕುತ್ಕೊಳ್ಕೊಂಡಿವ್ನಿ. ಮೂರು ದಿವಸ ಆಗದೆ ಅವೆಣ್ಣ ಏನು ಎಂತು ಅಂತ ಒಂದು ಮಾತು ಕೇಳಿಲ್ಲ. ಇವಳನ್ನ ಮಾತ್ರ ಮಗಳೇ ಅನ್ಕೊಂಡು ನಿಂತವನಿ, ಮಗಳೇ ಅನ್ಕೊಂಡು. ಯಾವ ಮಗಳು ಕಣೆ ನಿನ್ ಜನ್ಮಕ್ಕೆ? ಥೂ, ನಾಚ್ಕಾಯ್ಕವ ನಿನ್ಗೆ. ಯಾವ ಮಗಳ ಏನ್ಲ ರೋಲಿನ ಇರ್ತಿಲ್ಲ ಮಗಳ ಮಗಳ ಹೇಳ, ನಾಚ್ಕಾಯ್ಕೊಲ್ಲ ನಿನ್ ಜನ್ಮಕ್ಕೆ? ನಾಚ್ಕಾಯ್ಕಿಲ್ವಾ? ಹೋಗಿ ಮಾತಾಡ್ಸು ನಿನ್ ಮಗಳನ್ನ. ನಿನ್ ಮಗಳಿಲ್ವಾ? ಮಕ್ಳಿರಲ್ಲ ನಿನ್ಗೆ? ಹೇಳು, ಕಂಡೋರ್ನ ಮಕ್ಳು ಮಾಡ್ಕೋಬೇಕಾ? ಕಂಡೋರ್ನ ನಿನ್ನ ಮಗಳ ಅವಳು ನಾಚ್ಕಾಕಿಲ್ವಾ? ಅವ್ರ ಅವ್ನಿಗೂ ನಿನ್ಗೂ ಏನು ಸಂಬಂಧ ಇದ್ದದು? ಯಾಕಂಗಂತಿದಿ ನೀನು? ಯಾಕಂಗಂತಿದಿ ಅಂತ ಮಗಳೇ ಅಂದಮೇಲೆ ಏನೋ ಸಂಬಂಧ ಇರ್ಬೇಕಲ್ಲ ನಿನ್ಗೂ ಯಾರೋ ಅವನ್ಗೂ, ಅದಕ್ಕೆ ಹಂಗಂತಿದಿ ನೀನು? ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಮನಗ್ ಮಾರಿ ಊರ್ ಗುಪ್ಕಾರಿ ಅನ್ನಂಗೆ ಯಾವ ಥರ ಆಗ್ತದಿ ನೋಡು, ಯಾವ ಥರ ಆಗ್ತದಿ ಅಂತ.
ಮೌನ್
ಅಯ್ಯೋ ಅವ್ವ, ಅಲ್ಲೊಂದು ಜೊತೆ ಮುರಿದ್ಬಿಟ್ಟ ಕಣವ ಹೊಡ್ದಿ.
ಒಡೆದಲ್ಲ ಈ ಕುದ್ದಿದ್ದಲ್ಲ ಬಡ್ದಾಕ್ಬಿಡ್ತೀನಿ ಬಡ್ಡಿ ನೀನ. ಏನು ಮಾತಾಡ್ತೀನಿ ಕಣಮಿ, ನನ್ನ ಮಗಳನ್ನಾಗೆ ಕಣಮಿ, ನಾನು ಬಂದಾಗ ಎಷ್ಟು ಆಸೆ ಮಾಡಿರ್ತಮ್ಮಿ. ಮುಂಡೆ ಮಾರ್ಲಮ್ಮಿ ಹಬ್ಬಕ್ಕೆ ಬಾ ಓಟು ನಮ್ಮ ಅಕ್ಕ ಮನೆಗೆ ಹೋಗಿ ಊಟ ಮಾಡ್ಕೊಬರೋದಂದ್ರೆ ಬಂದು ನಮ್ಮ ಅಕ್ಕನ ಮನೆನೇ ಹಾಳು ಮಾಡ್ಬಿಟ್ಟಲ್ಲ ನೀನು, ನಿನ್ನ ಮಗಳು ತಂದು ಕಟ್ಬಿಟ್ಟೆ.
ನಿನ್ನ ಬಾಲಿ ಉಣ್ಣಾಕ. ಅಯ್ಯೋ ನನ್ಗೆ ಬರ್ಬಾರ್ ಬಂದು ಹೋಗ, ಯಾಕೋ ಮುಂಡೆ ಮಗನಿಗೆ ಹೊಡ್ದೆ, ಅಲ್ಲೊಂದು ಜೊತೆ ಎಲ್ಲ ಅಲ್ಲಾಡ್ತಾ ಕುಂತದಲ್ಲ ಅಪ್ಪ. ಅಯ್ಯೋ ನಿನಗೆ ಬರ್ಬಾರ್ ಬಂದು ಹೋಗಿ ನಿನ್ನ ಕೈಗೆ ಬಕರಿ ನಗರ ಕೊಚ್ಚ, ನಿನ್ನ ಅಟ್ಟಾಡ್ಸ್ಕೊಂಡು ಮಂಡದಾವ್ ಕಚ್ಚ.
ನಿನ್ನ ಹೆಣವ ನಾಯಿ ಅಲ್ದಾಡ್ಕೊಂಡ್ ತಿನ್ನ. ಅಯ್ಯೋ ಮುಂಡೆ ಮಗನೇ, ಅಲ್ಲಿ ಮುರ್ದಾಕ್ತಲೋ ನಿನ್ ತಿಥಿ ಮಾಡು.
ಇಲ್ಲ ಮುರಿದಾಕದಲ್ಲ, ದಾವಡೆ ದಾವಡೆ ಸೇರ್ಸಿ ಬಿಟ್ರೆ ದಾವಡೆ ಮುರಿದಾಡ್ಬೇಕು. ನಿಮ್ಮ ಮಗುನ ಮಕನ ಬಡಿಯ, ನಿನ್ನಿಂದ ವೇಣು ಜೀವನ ಹಾಳಾಗದೆ. ಓಹೋ ಮಾತಾಡ್ತೀನಿ ಕಣಮಿ, ನನ್ನಿಷ್ಟ ನನ್ನ ಮಗಳೇ ಕಣಮಿ. ಏನೀಗ ಏನು ಅಂತ
ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ಕಟ್ಕೊಂಡು ಇರ್ತಿ ಹೊಡಿತೀಯಲ್ಲ ಕಂಡರ್ಗೋಸ್ಕರವೇ, ಕಂಡರ್ಗೋಸ್ಕರ ನನ್ ನನಗೆ ಯಾಕೆ ಮಾಡ್ತೀನಿ ನೀನು?
ವಾಡಿದ್ರೆ ಪೂಸೆ ಮಾಡ್ಬೇಕಾ ನಿನಗೆ? ಮತ್ತು ಬೋಗ್ಳು ಬಾರ್ದು ಮತ್ತೆ ಬೊಗಳ್ತೀನಿ ನೀನು. ಯಾಕೆ ಮಾತಾಡ್ಬೇಕು ಹೆಣ್ಣಿನ ಬಗ್ಗೆ ನೀನು? ಆ ಹೆಣ್ಣು ರೂಢ ತೀರ್ಸಕ್ಕದ ನೀ. ಅವಳು ಅವಳು ಮಾಡಿದ ಇಟ್ಟಿಗೆ ಇಟ್ಟು ಹೋಗಿ ಅವಳಿಗೆ ಅವಳಿಗೆ ತಿಂದ ಮನೆಗೆ ತಿಗ ತೋರ ಬುದ್ಧಿ ಕಲ್ತಿದ್ದೀನಿ ನೀನು. ಮಾರ್ಲಮ್ಮಿ ಹಬ್ಬದಲ್ಲಿ ಬಂದವಳು ನೀನು ಹಬ್ಬ ಮುಗಿಸ್ಕೊ ಮನೆಗೆ ಬಂದಿದ್ರೆ ಯಾಕಮ್ಮಿ ಇವೆಲ್ಲವ? ಇವತ್ತು ಅವೆಣ್ಣು ಅಯ್ಯೋ ಅಪ್ಪ ಅಂತ ಕಣ್ಣೀರು ಹಾಕಿ ಸಾಪ ತಟ್ಟಕ್ಕಿಲ್ವಾ?
ಯಾಕೆ ತಟ್ಟದು, ಯಾಕೆ ತಟ್ಟದು ಅಂತ? ಅವಳಿ ಆಗಿತ್ತಾಗೆ ಒಂದು ಮಗ ಆಗಿತ್ತೈತಿಲ್ಲ ಗುರ್ಸಟ್ಟಿಗೆ. ನನ್ನ ಮಗಳಾಗಿರೋದಕ್ಕೆ ಹಿಂಗೆ ನೋಡು, ವರ್ಷ ತುಂಬದ್ಗೆ ಬಸ್ರಾಗವಳೆ.
ಕುತ್ಕ ಬಾಯಿ ಮುಚ್ಕೊಂಡು. ಓಹೋ ತಿರ್ಗಾ ಮಾತಾಡುವೆ. ನಿನ್ನ ಮಗಳು ನಿನ್ನ ಮಗಳು ಬುದ್ಧಿ ನಂಗೇನು ಗೊತ್ತಿಲ್ವವ? ನನ್ನ ಮಗಳು ಅನ್ಕೊಂಡು ಬಾಯ ಮುಚ್ಕಡೆ ಸುಮ್ಮನೆ ಇರೋದು ನಾನುವೇ ಎಲ್ಲ ಕಂಡುವೆ.
ಏನ್ ಕಂಡಿದಿ ನೀನು, ಏನ್ ಕಂಡಿದಿ ಅಂತ?
ಏನು ಕಂಡಿದ್ದಿ? ಮದುವೆ ದಿವಸ ನಾನು ತಡಿನಿಲ್ಲ ಅಂದ್ರೆ ಗೊತ್ತಾಗೋದು. ಏನು ಕಾಣೋದು ಎಲ್ಲವ ಮಾನ ಮರುವುದಿಲ್ಲ ಬೀದಿಲಿ ನಿಂತ್ಕೊ ಹರಾಜು ಹಾಕಿರೋಳು. ನಾನು ತಡೆದಿರೋದು ಅವತ್ತು ಬೆಳಗಾನ ಕಾದೀವ್ನಿ ಗೊತ್ತಾ ನಿನ್ನ ಮಗಳನ್ನ.
ಮಗಳಿಗೆ ಅನ್ಯಾಯವಾಗಿ ನನ್ನ ಮಗಳ ಬಗ್ಗೆ ಮಾತಾಡ್ಬಿಡಕ್ಕಾರ ನಿನ್ ಬಾಯಿಗೆ ಹುಳ ತುರಿಯ. ನನ್ನ ಮಗಳ ಬಗ್ಗೆ ಯಾಕೋ ಮಾತಾಡಿ ನೀನು ತಿಥಿ ಮಾಡ. ನನ್ನ ಮಗಳ ಬಗ್ಗೆ ಮಾತಾಡಂತದ್ದು ಏನಿರೋದು? ನನ್ನ ಮಗಳು ಅಂತ ಹೇಳಲಕ್ಕ ಹೋಗು.
ಓ ನೇ ಕೂತ್ಕೋ ಸಾಕು ಕೂತ್ಕೋ ಬಾ. ಅವಳು ಯಾವ್ಯಾವ ಥರದಲ್ಲಿ ಆಟ ಆಡಿದ್ಲು ಎಲ್ಲ ನನ್ಗೆ ಗೊತ್ತಕ, ಸುಮ್ಮ ಕೂತ್ಕೋ.
ನನ್ನ ಮಗಳು ಸುದ್ದಿ ಮಾತಾಡೋದಿಲ್ಲ, ನನ್ನ ಮಗಳು ಅಂತ ಹೇಳೋರ ಯಾವ ಚಂಗ್ಲು ಬುದ್ಧಿ ನನ್ನ ಮಗಳು ಕಲ್ತಿಲ್ಲ, ನೀನು ಇಲ್ದೋದ್ ಮಾತಾಡಬೇಡ.
ಆ ಬಸವರಾಜ್ ಅಂದ್ಕುಟೆ ಓಡಾಕ್ ನಿಂತಿದ್ಲು ನಿನ್ನ ಮಗಳು, ತಡೆದ್ಬಿಟ್ನಲ್ಲ ಅಕ್ಕ.
ಬಾಯಿ ಮುಣಕ. ಅಲ್ಲ, ಎಲ್ಲಾರು ನನ್ನ ಮಗಳು ಭಾಳ ಚೆನ್ನಾಗಿರ್ಲಿ ಅಂತ ನೀ ಅಂದಾನೆ ಬಿಟ್ಟು ಹಿಂಗೆ ಬೀದಿ ನಿಂತ್ಕೊಂಡು ಬೊಗಳ್ತೀರ, ಕೇಳ್ಸ್ಕೊಂಡ್ರೆ ಎಲ್ಲ ಗತಿ ಏನ್ ಗತಿ ಅಂತ?
ಮತ್ತು ನಮ್ಮ ಅಕ್ಕನ ಮನೆ ಹಾಳು ಮಾಡ್ದಲ್ಲ ನೀನು. ನಮ್ಮ ಅಕ್ಕ ನನ್ನ ತಮ್ಮ ನನ್ನ ಮಗನಿಗಿಂತ ಹೆಚ್ಚಾಗಿ ಅನ್ಕೊಂಡಿದ್ಲು, ನಿನಗಿಂತ ನಿನ್ನ ಮಗಳಿಗಿಂತ ನಮ್ಮ ಅಕ್ಕನೇ ಹೆಚ್ಚು ನನಗೆ. ಇವತ್ತು ನಮ್ಮ ಅಕ್ಕನ ಮನೆ ಹಾಳು ಮಾಡಿ ಕುಣಿಸ್ತಲ್ಲ ನೀನು. ಪಾಪ ವೇಣುನ್ ಭಾಳ ಹಾಳು ಮಾಡ್ದಲ್ಲ, ಸೌಭಾಗ್ಯನ ಭಾಳ ತಿನ್ನಕ್ಕೆ ಬಂದಳು ತಿನ್ಬಿಟ್ಟು ಹೋಗ್ದಾನೆ ಬಿಟ್ಟು ಸಂಬಂಧ ಬೆಳ್ಸಕ್ಕೆ ನಿಂತ್ಕೊಂಡ್ಲು ಸಂಬಂಧವ. ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ಹೋಗು, ನಿಂದೊಂದು ಬಾಳ ನಿನ್ನ ಬಾಳು ನಿನ್ನ ಬಾಳಕ್ಕೆ ಬೆಂಕಿ ಇಕ್ಕ. ನಮ್ಮ ಅಕ್ಕನ ಮನೆನೇ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟಲ್ಲ ನೀನು. ಆ ಹೆಣ್ಣೊಂದು ಸಾಪ ನಿನ್ ತಟ್ಟೆ ತರ್ತದೆ, ಉದ್ದಾರ ಹಾಕಿಲ್ಲ ನೀನು.
ಥೂ ನಿನ್ ಬಾಯಲ್ಲಿ ಮುಣ್ಣಾಕ ನಿನ್ಗೆ ಏನು ಕೇಳ ಬಂದಿರೋದು ಮುಂಡೆ ಮಗನೇ? ಎಲ್ಲಾರು ಹೋಟೆಲ್ ಹುಟ್ಟು ಮಗಳ ಕಡೆಗೆ ನ್ಯಾಯ ಹೇಳೋರೋ, ಯಾರೋ ಕಂಡವ್ರು ಗುಡ್ತವ್ರು ಕುಟ್ಟು ಹೇಳೋರೋ.
ಇರೋದು ಮಾತಾಡ್ಬೇಕ ನಮಿ, ಅವ್ರ ಕಡೆಗೆ ಇವ್ರ ಕಡೆಗೆ ನ್ಯಾಯ ಹೇಳೋದಲ್ಲ, ಇರೋ ಸತ್ಯ ಮಾತಾಡ್ಬೇಕು, ಇಲ್ದವ್ದೆಲ್ಲ ಮಾತಾಡೋದಲ್ಲ.
ಅಯ್ಯೋ ಹೋಗಪ್ಪ ಸಾಕು, ಹೋಗ್ ಸಾಕು, ಸತ್ತು ಬಂತ ಹೋಗು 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 ಸಾಕು.
ಏನು ಸಾಕು ಏನು ಸಾಕ್ಲೆ ಏನು ಸಾಕು ಹೇಳು.
ಹೋಗೀಗ ಜಾಸ್ತಿ ಮಾತಾಡ್ಬೇಡ ನೀನು, ಜಾಸ್ತಿ ಮಾತಾಡ್ಬೇಡ, ಹೋಗಿ ನೀನು ಬಾಯಿ ಮುಚ್ಕೊಂಡು. ನಿನ್ನಂತರಿ ಅಪ್ಪ ಅಂತ ಇರ್ಬೇಕತ್ತೆ. ನನ್ನ ಮಗಳದ್ ಏನು ಕರ್ಮ ಮಾಡಿದ ಕಡೆ ಅಲ್ಲ, ಬ್ಯಾರ್ಯಾರಿಗಿರೋ ಕರಿ ಕರ್ಣ ನಿನಗಿಲ್ವಲ್ಲ, ಬೇರೆಯವ್ರ ಮೇಲೆ ಮಡಿಕೊಂಡಿದ್ದಿ ಪ್ರೀತಿ ವಿಶ್ವಾಸವ. ಅವಳು ನಮ್ಮ ಮಗಳೇ ಮಗಳೇ ಅಂತೀಯ. ಅಯ್ಯವ್ವ ಅಲ್ಲ ಮುರಿದು ಬಿಟ್ಟ ಕಣವತ್ತಾಗೆ, ಮುರಿದು ಬಿಟ್ಟ ನನ್ನ ಬಾಯಲ್ಲಿ ಮುಣ್ಣಾಕ. ಊರಲ್ಲೆಲ್ಲ ಸಾಯ್ತಾರೆ, ಈ ನನ್ನ ಮಗನ ಸಾವು ಬರಕಿಲ್ವಾ? ಊರಲ್ಲಿ ಹಾಲು ಸಾತ್ರು ಇಲ್ಲಿ ಸಾತ್ರು ಅಂತಾರಲ್ಲ, ಈ ನನ್ನ ಮಗನ ಸಾವಿಲ್ವಾ ಹೇಳು?
ತಾಯೋಗು ನೀನು.
ಅವು ಇಟ್ಟಿಗೆ ದಂಡವಾಗಿದೆಯಲ್ಲ, ಹೋಗಿ ಒಳಗೆ ಬೀಳು, ಬಾವಿಗೆ ಬೀಳು. ನಿನ್ನ ಅವ್ನ ಮಕನ ಬಡಿಯ. ನಡಿ ಊರಿಗೆ ಅಂದರೆ ವರ್ಷ ಆಗದೆ ಮಗಳು ಮದುವೆ ಮಾಡ್ಕೊಂಡು ತಿನ್ಗುಟ್ಲೆ ಬಂದಾರ. ಬಂದು ಸೇರ್ಕೊಬಿಟ್ಟು ಇಲ್ಲಿ ಅವ್ರ ಮನೆ ಯಾರು ಮಾಡಕ್ಕೆ ಕೂತಿದ್ದೆ ನೀನು? ಹಳ್ಳಿ ನಿನ್ ಬಿಟ್ಟೆ ಹಳ್ಳಿ ನಿನ್ ಗುಟ್ಟು ಸುತ್ತಾಳೆ. ನಾಚ್ಕ ಮಾನ ಮರೋದಿಲ್ಲ ಮುಂಡೆ ನೀನ. ಹೋಗೋಗು, ಉದ್ಧಾರ ಅದೇ ನೀನು, ಯಾಕೆ ಕೊಟ್ಟೋಯ್ತೀಯ ನೀನು? ಅಲ್ಲ ಸರಿ, ಹಳಿ ಮೈ ನಿನ್ ಗುಟ್ಟೆ ಸುತ್ತೀನಿ ಅಂತೀಯಲ್ಲ, ನಾಚ್ಕೆ ನಿನ್ ಜನ್ಮಕ್ಕೆ ಹೆಂಗೆ ಸುತ್ತೀಯ ನೀನು? ಮನ್ಸೇರೋ ನೀನು ದೈವ ಮನ್ಸೇ ನೀನು? ಅದು ಹೆಂಗೆ ಮನ್ಸು ಬರೋದು ಹಳಿ ನಿನ್ ಕೊಟ್ಟು ಸುತ್ತಕ್ಕೆ ನಿನಗೆ? ಹಳಿ ನಿನ್ ಕೂಡ ಸುತ್ತದಿವಳು ಮಾನ್ಗೆಟ್ ಬಡ್ಡಿ. ಯಾರ ಮಕ್ಕಳಿಗ್ಯಾರಿಲ್ಲ ನಿಮಗೆ?
ಓಲ ಓಲ ನಿನ್ ಬಾಯಲ್ಲಿ ಮುನ್ನಾಕ ಹೋಗೋ ಮುಂಡೆ ಮಗನೇ, ಹೋಗ್ ಸಾಯೋಗು ನೀನಿರೋದ್ಕೆ.
ಒದ್ರೆ ಈಗ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ, ಹೋಗಿ ಸಾಯೋಗ್ನೆ ನೀನು, ಹೋಗಿ ಸಾಯೋಗು ನೀನು.
ಥೂ ಮುಂಡೆ ದರ್ದ್ರ ಮುಂಡೆ, ಅದೇನ್ ಮೋಡಿ ಮಾಡಿದಳು, ಅದೇನ್ ಮೋಡಿ ಮಾಡಿದಳು, ಎಲ್ಲಾರ್ಗೂ ಮೋಡಿ ಮಾಡಾಳೆ ಮೋಡಿಯ.
ಅವ್ಳು ಸುದ್ದಿ ಇನ್ನೊಂದು ಮಾತಂದ್ರು ಬೇ ಇನ್ನೊಂದು ಏಟ್ ಹೊಡೆದು ದಾವಡೆ ಕಿತ್ತೋಗ್ಬಿಡ್ಬೇಕು, ಕೆಳಗೆ ಬಿದ್ದೋಗ್ಬೇಕು ದಾವಡೆ, ಹಂಗೆ ಹೊಡಿತೀನಿ. ನಿಮ್ಮ ಮಗುನ ಮಕನ ಬಡಿಯ, ಹೊಸ ನ್ಯಾಯವಾಗಿ ಬುದ್ಧಿ ಕಲಿ.
ಎಲ್ಗ್ ಹೋಯ್ತಾ ಇದೀರಿ?
ಓಡೆ ಬಾಯಿ ಮುಚ್ಕೊಡು.
ಅಯ್ಯೋ ನಿಂತಿದ್ದಿ ಮಾಡಕನ್ ಹೋಗು.
ನಿಂತಿದ್ದೀರಿ ಮಾಡ್ಲಾಕು ನನಗೆ ಕಂಗಂದಿಯೇ.
ಉದ್ದಾರ ಐತೆ ಹೋಗು, ಉದ್ದಾರ ಓದಿರ್ಕತ್ತೆ. ಈ ಬುದ್ಧಿ ಕಲ್ತೆ ನಾನು.
ನಾನು ಉದ್ದಾರ ಹಾಕಲಿ, ನೀನು ಆಯ್ತು ಹೋಗೋ ಬಡಿ, ಹೋಗು ಹೋಗು ಬಾಯಿ ಮುಚ್ಕೊಂಡು.
ಅಯ್ಯೋ ನೋಡ್ರಪ್ಪ ನೋಡಿ, ಹಿಂಗ ಬುದ್ಧಿ ಕಲಿಯೋದು ಏನ್ ಮಾಟ ಜಟ ಮಾಡ್ತಿದ್ದಾಳೆ ಎಲ್ಲಾರ್ಗು. ಎಲ್ರು ಸೌಭಾಗ್ಯ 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 ಎಲ್ರು ಅವ್ರ ಕಡೆ ಕೇಳ್ತಾರಲ್ಲ. ನನ್ನ ಮಗಳು ಆ ಹೊಟ್ಟೆಲ್ ಮಕ್ಳು ಹೊತ್ಕೊಂಡು ಅದೆಷ್ಟು ಸಂಕಟ ಪಡ್ತಾ ಇದ್ದಾಳೋ ನನ್ನ ಮಗಳು. ಆ, ಮಗಳ ಮೇಲೆ ಕನಿಕರಣ ಇಲ್ದವ್ದು ಇವನ್ಗೆ, ಇವಳ ಮೇಲೆ ಏನು ಕನಿಕರಣ? ಏನ್ ಮಗಳ ಇವನವ್ರು ಊರ್ ಮದ್ವೆ ಆಗಿದ್ನಾ ಹೇಳಿ ನೀವೇ? ನನ್ಗೆ ಹೊಟ್ಟೆ ಉರಿಯಕ್ಕಿಲ್ಲ ನನಗೆ, ನನಗೆ ಹಿಂಗೆಲ್ಲ ಹೊಟ್ಟೆ ಉರಿಯಕ್ಕಿಲ್ಲ ಹೇಳಿ. ಬಸ್ರಿ ಹೆಂಗ್ಸು ನನ್ನ ಮಗಳು ಏನು ತಿಂದಿಯವ ಏನು ಉಂಡಿಯವ ಅಂತ ಮಗಳು ತ ಕೂತ್ಕೊಂಡು ಕಷ್ಟ ಸುಖ ಕೇಳೋದ್ ಬಿಟ್ಬಿಟ್ಟು ಕಂಡೋರ್ಗೆ ಹಿಂಗೆ ಆಸೆ ಬರ್ತಾನಲ್ಲ ಇವನು. ಸರಿಯಾ ಹೇಳಿ? ಏನೋ ಕಾಲ್ ಸಂಬಂಧ ಇರ್ಬೇಕು ಅವ್ರು ಅವನ್ಗೂ ಇವನ್ಗೂ, ಅದಕ್ಕೆ ಆಡ್ತಾವ್ರೆ. ಎಂತ ಏಟ್ ಹೊಡೆದ್ಬಿಟ್ಟು ಅಂದಿರಿ, ಅಲ್ಲೆಲ್ಲ ಅಲ್ಲಾಡ್ತಾ ಕೂತವೆ. ಅಯ್ಯೋ ಕರ್ಮ ಕರ್ಮ, ಏನಂತ ಕಟ್ಕೊಂಡು ಈ ಮುಂಡೆ ಮಗನ. ಸರಿ ಕಣ್ರಪ್ಪ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ. ಥೂ ಮನೆ ಯಾರು ಹೋಗ, ಉಳ್ಯಾಕ ಕೊಟ್ಟು ಹೋಗ ದರ್ದ್ರ ಮುಂಡೆ ಸತ್ತೋಗ್ಬಿಟ್ರಾಯ್ತದೆ. ಯಾಕಿದಳ ಕಡೆ ಭೂಮಿ ಮೇಲೆ ಮಾಡ್ತೀನಿ ರವಿ ನಿನಗೆ. ನಿಂಗೆ ಸರಿಯಾದ ಕೆಲಸ ನಾನು ಮಾಡಿಲ್ಲ ಅಂದರೆ ನನ್ನ ಹೆಸರು ಚಾಮಿನೇ ಅಲ್ಲ. ಎಲ್ಲರೂ ಕೊಟ್ಟು ನನಗೆ ಉಗ್ಸಿಯಾ? ಮಾಡ್ತೀನಿ ಮಾಡ್ತೀನಿ.